ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಮಾಣಿಕ್ಯ ರತ್ನ ಅಂದರೆ ರೂಬಿ ಅಂತಾರೆ ನೋಡಿ, ಅಂದರೆ ನಾವು ಮಾಣಿಕ್ಯ ಅಂತ ಒಂದು ಕರಿತೀವಲ್ಲ, ಆ ರತ್ನದ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರೋದು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ರತ್ನಕ್ಕೆ ಮಾಣಿಕ್ಯ ಅಂತ ಹೇಳ್ತಾರೆ. ಇದನ್ನು ಇಂಗ್ಲೀಷಲ್ಲಿ ರೂಬಿ ಅಂತ ಕರೀತಾರೆ. ಇದು ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ರತ್ನ ಇದು. ಈ ರತ್ನ ಇದೆಯಲ್ಲ, ಇದು ನೋಡಲಿಕ್ಕೆ ಒಂಥರ ತುಂಬ ಒಂದು ಕೆಂಪಾಗಿ, ಡಾರ್ಕಾಗಿ ತುಂಬ ಕೆಂಪಾಗಿರ್ತದೆ. ಇದನ್ನು ಮಾಣಿಕ್ಯ ಅಂತ ಕರೀತಾರೆ. ಇದನ್ನು ಸೂರ್ಯನಿಗೆ ಸಂಬಂಧಪಟ್ಟಂಥ ರತ್ನ ಇದು. ಈ ಸೂರ್ಯನಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ದೋಷ ಇದ್ದರೆ ಇದನ್ನು ಯೂಸ್ ಮಾಡ್ತಾರೆ. ಇದು ತುಂಬ ಒಂದು ಪವರ್ಫುಲ್ ರತ್ನ. ಅಂದರೆ ಇದು ರತ್ನಗಳ ರಾಜ ಅಂತ ಹೇಳ್ತಾರೆ. ಯಾಕಂದರೆ 9 ರತ್ನಗಳಲ್ಲಿ ತುಂಬ ಒಂದು ಪವರ್ಫುಲ್ ಆದಂಥ ರತ್ನ ಇದು. ಈ ರತ್ನದ ಸಾಮಾನ್ಯ ಉಪಯೋಗ ಅಂತ ಹೇಳಿದರೆ, ನಿಮಗೇನಾದರೂ ಭಯ ಅಥವಾ ಆತಂಕ, ಫಿಯರ್ ಇದ್ದರೆ ನೀವು ಇದನ್ನು ವೇರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಮ್ಮಿ ಆಗುತ್ತೆ. ಮತ್ತು ನಿಮಗೆ ಆತ್ಮವಿಶ್ವಾಸ ಏನಾದರೂ ತುಂಬ ಕಮ್ಮಿ ಇದ್ದರೆ ಅದು ಕೂಡ ನಿಮಗೆ ಇದು ವೇರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆತ್ಮವಿಶ್ವಾಸ ಕೂಡ ತುಂಬ ಚೆನ್ನಾಗಿರ್ತದೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಕೆಲವರಿಗೆ ಏನಂತ ಹೇಳಿದ್ರೆ ಅವರಿಗೆ ಎಷ್ಟೊಂದು ಪ್ರತಿಭೆ ಇದ್ದರೂ ಕೂಡ ಜನ ಅವರಿಗೆ ಇದು ಮಾಡಲ್ಲ, ಯಾವುದು ಗೌರವ ಕೊಡಲ್ಲ, ಗುರುತಿಸಲ್ಲ. ಅಂದರೆ ಈ ಥರ ಗುರುತಿಸದೆ ಹೋದಾಗ ಅವರಿಗೆ ಜಾತಕದಲ್ಲಿ ಸೂರ್ಯ ತುಂಬ ತುಂಬ ದುರ್ಬಲ ಆಗಿದ್ದಾನೆ ಅಂತ ಅರ್ಥ ಅದು. ನೀವು ಈ ಥರ ಒಂದು ಸಿಚುವೇಶನ್ ಇದ್ದಾಗ ಕೂಡ ನೀವು ಈ ಮಾಣಿಕ್ಯ ರತ್ನವನ್ನು ಧರಿಸ್ಬೋದು. ಅಂದರೆ ಇದನ್ನು ಧರಿಸೋದ್ರಿಂದ ಜನ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಸ್ವಲ್ಪ ಗುರುತಿಸ್ತಾರೆ. ಈ ಕೆಲವರಿಗೆ ಏನಂತ ಹೇಳಿದ್ರೆ, ಅವರಿಗೆ ಎಷ್ಟೊಂದು ಅವರು ಚೆನ್ನಾಗಿದ್ರು ಕೂಡ ಅವರನ್ನು ಜನ ಗುರುತಿಸಲ್ಲ, ಅವರನ್ನು ಕೇರೆ ಮಾಡಲ್ಲ. ಈ ರತ್ನದಿಂದ ಇದು ಕೂಡ ಪಾಸಿಬಲ್ ಇದೆ. ಮತ್ತು ನೆಗೆಟಿವ್ ಎನರ್ಜಿ ಏನಾದರೂ ಇರೋದು ಅದನ್ನು ಕೂಡ ತೆಗಿಲಿಕ್ಕೆ ಈ ರತ್ನವನ್ನು ಯೂಸ್ ಮಾಡ್ತಾರೆ, ಮಾಣಿಕ್ಯ ರತ್ನ. ಇದು ತುಂಬ ನಿಮಗೊಂದು ಪವರ್ಫುಲ್ಲು, ತುಂಬ ಪವರ್ಫುಲ್ ಎಫೆಕ್ಟ್ ಕೊಡ್ತದೆ. ಇದು ನಿಮಗೆ ತುಂಬ ಒಂದು, ನಾನು ಮೊದಲು ಹೇಳಿದಾಗೆ ತುಂಬ ಒಂದು ಪವರ್ಫುಲ್ ಆಗಿರುವಂಥ ಒಂದು ರತ್ನ ಇದು. ನಿಮಗೆ ಕಾನ್ಫಿಡೆನ್ಸ್ ಕೊಡಲಿಕ್ಕೆ ಎಲ್ಲದರಲ್ಲೂ ಕೂಡ ಚೆನ್ನಾಗಿರ್ತದೆ. ಮತ್ತು ಕೆಲವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಸಫಲತೆಗಾಗಿ ಇದನ್ನು ರೆಕಮೆಂಡ್ ಮಾಡ್ತಾರೆ. ಈ ರಾಜಕೀಯ ಕ್ಷೇತ್ರದಲ್ಲಿ ಹೋಗೋರಿಗೆ ಈ ರತ್ನ ತುಂಬ ಒಂದು ಅವಶ್ಯಕತೆ ಇದೆ. ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ಕೆಲವರ ಜಾತಕದಲ್ಲಿ ಏನಾದರೂ ಈ ರವಿ ತುಂಬ ದುರ್ಬಲ ಆಗಿದ್ದರೆ ಅವ್ರು ರಾಜಕೀಯಕ್ಕೆ ಎಂಟ್ರಾದರೂ ಕೂಡ ಅವರಿಗೆ ಸರಿಯಾದ ಒಂದು ಸಾರ್ವಜನಿಕರಿಂದ ಗೌರವ ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಸಕ್ಸಸ್ ಅನ್ನೋದು ಸಿಗಲ್ಲ. ಆವಾಗ ಏನಂತ ಹೇಳಿದ್ರೆ, ನಿಮ್ಮ ಜಾತಕವನ್ನು ರೀಡಿಂಗ್ ಮಾಡಿ ಇದನ್ನು ನೀವು ಸರಿಯಾಗಿ ಪ್ರಾಪರಾಗಿ ಯೂಸ್ ಮಾಡೋದ್ರಿಂದ ನಿಮಗೆ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ತುಂಬ ಸಕ್ಸಸ್ ಕೊಡುವಂಥ ರತ್ನ ಇದು. ಯಾಕಂದರೆ ರಾಜಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಗ್ರಹ ಅಂತ ಹೇಳಿದ್ರೆ ಅದು ಸೂರ್ಯ. ಆ ಕಾರಣ ನಿಮಗೆ ರಾಜಕೀಯ ಕ್ಷೇತ್ರದಲ್ಲಿ ತುಂಬ ನೀವೊಂದು ಪ್ರೋಗ್ರೆಸ್ ಆಗಿ ಬೆಳೀಲಿಕ್ಕೆ ಕೂಡ ಈ ರತ್ನ, ಮಾಣಿಕ್ಯ ರತ್ನ ನಿಮಗೆ ತುಂಬ ಹೆಲ್ಪ್ ಮಾಡ್ತದೆ. ಬಟ್ಟು ಇಷ್ಟೆಲ್ಲ ಒಂದು ಉಪಯೋಗ ಇದ್ದರೂ ಕೂಡ ಇದನ್ನು ನೀವು ಎಲ್ಲ ಬೇಕಾಬಿಟ್ಟಿ ಧರಿಸೋ ಹಾಗಿಲ್ಲ.
ನಿಮ್ಮ ಹತ್ರ ಹಣ ಇದೆ, ನೀವು ತುಂಬ ಶ್ರೀಮಂತ ಇದ್ದೀರಿ ಅಂತ ನೀವು ಇದನ್ನು ನೀವು ಪರ್ಚೇಸ್ ಮಾಡೋಗಿಲ್ಲ. ಯಾಕಂದರೆ ಇದನ್ನು ನೀವು ಜಾತಕ ತುಂಬ ನುರಿತ ತಜ್ಞರಿಂದ ಜಾತಕವನ್ನು ರೀಡಿಂಗ್ ಮಾಡಿಸಿ ಆಮೇಲೆ ನೀವು ಇದನ್ನು ವೇರ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ತುಂಬ ತುಂಬ ತೊಂದರೆ ಆಗುತ್ತೆ ಇದು. ನೀವು ಈ ಮಾಣಿಕ್ಯ ಅಂತಲ್ಲ, ಯಾವುದೇ ರತ್ನವನ್ನು ಕೂಡ ನೀವು ಸುಖ ಸುಮ್ಮನೆ ಧರಿಸುವಾಗಿಲ್ಲ. ಅದಕ್ಕೆ ಪ್ರಾಪರ್ ಆದಂಥ ಕೆಲವೆಲ್ಲ ವಿಧಿವಿಧಾನ ಇದೆ. ನಿಮ್ಮದು ಜಾತಕದಲ್ಲಿ ನಿಮಗೆ ಸೂರ್ಯ ಸಪೋರ್ಟಿವ್ ಆಗಿರಬೇಕು, ಆವಾಗ ಮಾತ್ರ ಇದು ನಿಮಗೆ ವರ್ಕ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಬೇರೆ ಲಗ್ನ ಆದರೆ ನಿಮಗೆ ಆಗಲ್ಲ. ಉದಾಹರಣೆಗೆ ನಿಮ್ಮದು ವೃಷಭ ಲಗ್ನ ಆದರೆ ನೀವು ಇದನ್ನು ಧರಿಸುವಾಗಿಲ್ಲ. ಆಮೇಲೆ ನಿಮ್ಮದು ಮಿಥುನ ಲಗ್ನ ಆದರೆ ನೀವು ಧರಿಸುವಾಗಿಲ್ಲ. ಕಟಕ ಲಗ್ನದವರಿಗೆ ಇದು ಆಗ್ಬರಲ್ಲ. ಆಮೇಲೆ ಈ ಕನ್ಯಾ ಲಗ್ನದವ್ರಿಗೆ ಆಗಲ್ಲ. ತುಲಾ ಲಗ್ನದವರಿಗೆ, ತುಲಾ ಮತ್ತು ಮಕರ ಕುಂಭ ಲಗ್ನದವ್ರಿಗೆ ಆಗಲ್ಲ. ಮೀನ ಲಗ್ನದವ್ರಿಗೆ ಆಗಲ್ಲ. ಇದು ಯಾವ ಲಗ್ನದವರು ಧರಿಸ್ಬೋದು ಅಂತ ಹೇಳಿದ್ರೆ ಮೇಷ ಲಗ್ನದವರು ಧರಿಸ್ಬೋದು. ಮೇಷ ಲಗ್ನದವರಿಗೆ ತುಂಬ ಸಕ್ಸಸ್ ಕೊಡ್ತಾ ಇದು. ಆಮೇಲೆ ಸಿಂಹ ಲಗ್ನದವರು ಧರಿಸ್ಬೋದು, ವೃಶ್ಚಿಕ ಲಗ್ನದವರು ಧರಿಸ್ಬೋದು ಇದನ್ನು. ಆಮೇಲೆ ಧನು ಲಗ್ನದವರು ಧರಿಸ್ಬೋದು. ಇದಿಷ್ಟು 4 ಲಗ್ನದವರು ಮಾತ್ರ ಇದನ್ನು ಧರಿಸ್ಬೋದು. ಬೇರೆ ಯಾವ ಲಗ್ನದವರು ಕೂಡ ಧರಿಸೋಗಿಲ್ಲ. ಇದು ತುಂಬ ಎಚ್ಚರಿಕೆ. ನಾನು ಮೊದಲು ನಿಮಗೆ ಎಚ್ಚರಿಕೆ ಕೊಡ್ತಿದ್ದೇನೆ. ನೀವು ಸುಮ್ಮ ಸುಮ್ಮನೆ ನೀವು ನಿಮ್ಮ ಹತ್ರ ಹಣ ಇದೆ ಅಂತ ತಿಳ್ಕೊಂಡು ಇದನ್ನು ನೀವು ಧರಿಸೋಗಿಲ್ಲ. ನಿಮಗೆ ನೀವು ಧರಿಸುವ ಹಾಗಿದ್ದರೆ ನೀವು ಕರೆಕ್ಟಾಗಿ ಪ್ರಾಪರ್ ಆದ ತುಂಬ ಒಂದು ನುರಿತ ತಜ್ಞ ಜ್ಯೋತಿಷಿಗಳ ಸಹಾಯದಿಂದ ನೀವು ವೇರ್ ಮಾಡಬೇಕು. ಸುಮ್ಮ ಸುಮ್ಮನೆ ಇದನ್ನು ಧರಿಸಿದರೆ ನಿಮಗೆ ತುಂಬ ಒಂದು ಅಪಾಯ ಕಟ್ಟಿಟ್ಟ ಬುತ್ತಿ. ಓಕೆನಾ? ಇದು ಎಲ್ಲರೂ ಧರಿಸೋಗಿಲ್ಲ. ನಿಮಗೆ ಕರೆಕ್ಟಾಗಿ ನಿಮಗೆ ಅರ್ಹತೆ ಇರಬೇಕು, ನಿಮ್ಮದು ಲಗ್ನ ಸಪೋರ್ಟ್ ಇರಬೇಕು, ನಿಮ್ಮ ಜಾತಕದಲ್ಲಿ ಸೂರ್ಯ ಸಪೋರ್ಟ್ ಇರಬೇಕು. ಹೀಗಾದರೆ ಮಾತ್ರ ನೀವು ಸಹ ಇದನ್ನು ಧರಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ತುಂಬ ನೆಗೆಟಿವ್ ಪರಿಣಾಮ ಬೀರ್ತದೆ. ಉದಾಹರಣೆಗೆ ನಿಮ್ಮದೇನಾದರೂ ಈ ತುಲಾ ಲಗ್ನ ಆದರೆ, ನೀವು ಇದನ್ನು ತುಲಾ ಲಗ್ನದ ಲಗ್ನ ಆದರೆ ನಿಮಗೆ ಆವಾಗ ರವಿ ನಿಮಗೆ ಸಪೋರ್ಟ್ ಮಾಡಲ್ಲ, ರವಿ ಮಾರಕ ಆಗಿರ್ತಾನೆ. ಆವಾಗ ಏನಾದರೂ ನೀವು ಇದನ್ನು ಧರಿಸಿದರೆ ನಿಮಗೆ ತುಂಬ ಲೈಫಲ್ಲಿ ತುಂಬ ನೆಗೆಟಿವ್ ಎಫೆಕ್ಟ್ ಬರ್ತದೆ. ಆ ಕಾರಣ ನೀವು ಕರೆಕ್ಟಾಗಿ ನೀವು ಟೆಸ್ಟ್ ಮಾಡಿ, ಜಾತಕ ಚೆಕ್ ಮಾಡಿ ನೀವು ಧರಿಸಬೇಕು. ಇಲ್ಲಾಂತ ಹೇಳಿದ್ರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಇದು ಮಾಣಿಕ್ಯ ರತ್ನದ ಒಂದು ಪರಿಚಯ. ಇದು ನಿಮಗೆ ತುಂಬ ಒಂದು ಸಕ್ಸಸ್ ಕೊಡುವಂಥ ಒಂದು ರತ್ನ ಇದು ಮಾಣಿಕ್ಯ. ನೀವು ಇದನ್ನು ಪರ್ಚೇಸ್ ಮಾಡುವಾಗ ಕೂಡ ನೀವು ಕರೆಕ್ಟಾಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಇದನ್ನು ತೊಗೊಳ್ಬೇಕು. ಸುಖ ಸುಮ್ಮನೆ ತೊಗೊಳ್ಳೋಗಿಲ್ಲ. ಯಾಕಂದರೆ ಇದು ಒಂದು ಕ್ಯಾರೆಕ್ಟಿಗೆ ಮಿನಿಮಮ್ 1,000 ರೂಪಾಯಿ ಇರ್ತದೆ ಮಿನಿಮಮ್ ಆಗಿ ಒರಿಜಿನಲ್ ಆದರೆ. ನಮ್ಮಲ್ಲೂ ಕೂಡ ಇದು ಸ್ಟೋನ್ ಸಿಗುತ್ತದೆ, ನಮ್ಮಲ್ಲಿ ಕೂಡ ನೀವು ತಗೊಳ್ಬೋದು. ನಾವು ನಮ್ಮ ವಾಟ್ಸಪ್ ನಂಬರನ್ನು ಈ ವಿಡಿಯೋದಲ್ಲಿ ಹಾಕಿರ್ತೇವೆ. ನೀವು ಬೇಕಾದರೆ ಅಲ್ಲಿ ಭೇಟಿ ಕೊಟ್ಟು ನಮ್ಮಲ್ಲಿ ಕೂಡ ನೀವು ಸ್ಟೋನ್ ತೊಗೊಳ್ಬೋದು. ಇದು ಮಾಣಿಕ್ಯ ರತ್ನದ ಒಂದು ಪರಿಚಯ. ನಾನು ಮತ್ತೊಂದು ಸಲ ಹೇಳ್ತಿದ್ದೇನೆ, ಇದನ್ನು ಎಲ್ಲರೂ ಕೂಡ ಹಾಕೋಂಗಿಲ್ಲ. ನೀವು ದುಡ್ಡಿದೆ ಅಂತ ತಿಳ್ಕೊಂಡು, ನಿಮ್ಮ ಹತ್ರ ತುಂಬ ದುಡ್ಡಿದೆ, ರಿಚ್ ಅಂತ ತಿಳ್ಕೊಂಡು ನೀವು ಅದನ್ನು ಹಾಕೋಗಿಲ್ಲ. ಎಲ್ಲರೂ ಹಾಕೋಗಿಲ್ಲ. ನಿಮ್ಗೆ ಅದೊಂದು ಸಪೋರ್ಟ್ ಇರಬೇಕು. ಸೂರ್ಯಗ್ರಹ ಸಪೋರ್ಟ್ ಇದ್ದರೆ ಮಾತ್ರ ನಿಮಗೆ ಇದು ವರ್ಕ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ತುಂಬ ನೆಗೆಟಿವ್ ಪರಿಣಾಮ ಬೀರ್ತದೆ. ಆ ಕಾರಣ ನಾನು ಮತ್ತೆ ಮತ್ತೆ ಹೇಳ್ತಿದ್ದೇನೆ, ನೀವು ಎಲ್ಲರೂ ಕೂಡ ಇದನ್ನು ಹಾಕೋಗಿಲ್ಲ. ಇದು ಮಾಣಿಕ್ಯದ ಒಂದು ಉಪಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ರತ್ನದ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ.